ಈ ರೀತಿ ಕಾರ್ನರ್ ಸೈಟ್ ಇದ್ದಾಗ ಕಾರ್ನರ್ ಸೈಟ್ನ ಯಾವ ರೀತಿ ಆಯ್ಕೆ ಮಾಡಬೇಕು ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾನು ನಡ್ಕೊ ಹೋಗ್ತಿರೋ ದಿಕ್ಕು ಬಂದು ಉತ್ತರ ದಿಕ್ಕು ರೋಡು. ನನ್ನ ಎಡಗಡೆ ಒಂದು ಸೈಟ್ ಇದೆ, ಹಾಗೆಯೇ ಲೈಟ್ ಕಂಬಗಳಿವೆ. ನನ್ನ ಬಲಗಡೆ ಒಂದು ಸೈಟ್ ಇದೆ ಮತ್ತು ಇಲ್ಲೊಂದು ಹುತ್ತ ಇದೆ. ಇವುಗಳ ಬಗ್ಗೆ ನಾನು ಮಾತಾಡಲ್ಲ. ಮತ್ತು ಎದುರುಗಡೆ ಆದಂಗೆ ಎರಡು ಸೈಟ್ಗಳಿವೆ, ಆಯಿತಾ. ಲೈಟ್ ಕಂಬ ಆಲ್ರೆಡಿ ಹೇಳಿದೆ, ಫಸ್ಟು ಟ್ರಾನ್ಸ್ಫಾರ್ಮರ್ ಬರ್ತಿತ್ತು, ಈಗ ಬರೀ ಕಂಬಗಳಿವೆ, ಎಲ್ಲ ಅಂಡರ್ಗ್ರೌಂಡ್ ಆಗಿರೋದ್ರಿಂದ. ಎಲ್ಲಿ ನಿಂತ್ಕೊಂಡ್ರೆ ನೋಡಿ ಪುನಃ ಎರಡು ಸೈಟ್ ಇವೆ. ಸೊ ಟೋಟಲ್ ಮಧ್ಯದಲ್ಲಿ ನಿಂತ್ಕೊಂಡ್ರೆ 4 ಸೈಟ್ಗಳಿವೆ. ಈ ರೀತಿ ಇದ್ದಾಗ ದಿಕ್ಕಿನ ಆಧಾರದ ಮೇಲೆ ಸೈಟ್ನ ಯಾವ ರೀತಿ ಆಯ್ಕೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಿಮಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ನಮಸ್ತೆ, ನಿಧಾನಕ್ಕೆ ಈಗ ಒಂದು ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋದಲ್ಲಿ ನಾವು ನೋಡಿದಾಗ ನೋಡಿ ಈ ರೀತಿ ಬಂದ್ವಿ ನಾವು ವಿಡಿಯೋದಲ್ಲಿ. ಇಲ್ಲಿಂದ ವಿಡಿಯೋ ಮಾಡ್ಕೊಬಂದೆ, ಮಧ್ಯದಲ್ಲಿ ಬಂದೆ. ಇಲ್ಲಿ ನಿಂತ್ಕೊಂಡ್ರೆ ನಾನು ನನ್ನ ಎಡಕ್ಕೆ ಮತ್ತು ಬಲಕ್ಕೆ ಎರಡು ಸೈಟ್ ಇವೆ ಮತ್ತು ಅದರ ಎದುರುಗಡೆ ಆದಂಗೆ ಎರಡು ಸೈಟ್ ಇವೆ, 4 ಸೈಟ್ ಇವೆ. ಸೊ 4 ಸೈಟಲ್ಲಿ ಯಾವ್ಯಾವುದನ್ನು ಆಯ್ಕೆ ಮಾಡಬೇಕು ಅಂತ ಅಂದ್ಬಿಟ್ಟು ಈಗ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಬೇಸಿಕ್ ರೂಲ್ಸ್ಗಳನ್ನ ಫಾಲೋ ಮಾಡ್ತಾ ಹೋಗ್ತೀರಾ ಅಂತ ಅಂದ್ಕೊಂಡು ನಾರ್ತ್ ಮತ್ತು ಈಸ್ಟ್ನ ಪ್ರಿಫರ್ ಮಾಡ್ತೀರಾ ಅಂತ ಕ್ಯಾನ್ಸಲ್ ಮಾಡಿದ್ರು ಕೂಡ ಒಳ್ಳೇದೇ ಇದು. ಬಟ್ ಕೆಲವು ಸಲ ಅಲಾಟ್ ಆಗಿರುತ್ತೆ. ಆ ರೀತಿ ಇದ್ದಾಗ ಈ ಒಂದು ಸೈಟ್ಗಳು ನಿಮ್ಗೆ ಏನು ಲಾಭ ನಷ್ಟ ತಂದು ಕೊಡುತ್ತೆ ಅಥವಾ ಇದರಿಂದ ಏನು ಒಳ್ಳೇದ ಕೆಟ್ಟದ ಅದನ್ನು ನೋಡಬೇಕು. ಮೇಯ್ನ್ ಬಂದು ಪ್ರಾಕ್ಟಿಕಲಾಗಿ ಹೇಳ್ಬೇಕಂತಂದರೆ, ನೀವು ಕರೆಕ್ಟಾಗಿ ಹೇಳ್ಬೇಕಂದ್ರೆ ವಾಸ್ತು ವೈಸು ಹೈಟ್ ವೇರಿಯೇಷನ್ ಹೆಂಗಿರುತ್ತೆ, ಸೈಟ್ ಸ್ಲೋಪ್ ಹೆಂಗಿರುತ್ತೆ ನೋಡಬೇಕು ಆ್ಯಕ್ಚುಲಿ. ಬಟ್ ಡ್ರಾಯಿಂಗಲ್ಲಿ ಈಗ ನಾವು ಸೈಟ್ ಸೆಲೆಕ್ಟ್ ಮಾಡ್ತಾ ಇದ್ದೀವಿ, ನನ್ನ ಹತ್ರ ದುಡ್ಡಿತ್ತು, ನಾನು ಸೈಟ್ ನೋಡ್ತಾ ಇದ್ದೀನಿ ಅಂದಾಗ ಕಾರ್ನರ್ ಸೈಟ್ನೇ ನೋಡ್ತೀನಿ ಬಿಸ್ನೆಸ್ ಪರ್ಪಸ್ಗೋಸ್ಕರ. ಕಾರ್ನರ್ ಸೈಟ್ ನೋಡ್ತೀನಿ, ಎರಡು ಕಡೆ ಎಂಟ್ರಿ ಅಂತ ಅಪ್ರೋಚ್ಗಳಿರ್ತವೆ. ಈ ರೀತಿ ಇತ್ತು ಅಂದರೆ ಜನಗಳು ಈಗ ಸ್ವಲ್ಪ ಅಪ್ಡೇಟ್ ಆದಮೇಲೆ ಏನು ಮಾಡ್ತೀರಾ ಅಂದರೆ ಜಂಕ್ಷನ್ ಸೈಟ್ಗಳನ್ನ ಅವಾಯ್ಡ್ ಮಾಡ್ತಾ ಇದ್ದೀರಾ. ಬಟ್ ಅಲಾಟ್ ಆಯಿತು, ಇಷ್ಟ ಆಯಿತು, ಕಾರ್ನರ್ ಸೈಟ್ ದೊಡ್ಡದು ಬರುತ್ತೆ, ಎಕ್ಸ್ಟ್ರಾ ಬರುತ್ತೆ, ಈ ರೀತಿ ಏನಾರು ಇತ್ತು ಅಥವಾ ಹಳೆ ಸೈಟ್ಗಳು ಆಲ್ರೆಡಿ ಆಗ್ಬಿಟ್ಟಿತ್ತು, ಈ ರೀತಿ ಏನಾರು ಇತ್ತು ಅಂತಂದರೆ ಈ ಥರ ಕಂಡೀಷನ್ ಇದ್ದಾಗ ಏನಾಗ್ತದೆ ಅಂತ ನೋಡ್ಕೊಳ್ಳಿ. ಸೊ ಇಲ್ಲ ನಿಮ್ಗೆ ಕೊಟ್ಟಿದ್ದೀನಿ ನಿಮಗೆ ವೆಸ್ಟ್ ಮತ್ತು ನಾರ್ತ್ ಅಂದರೆ ನೋಡಿ ಇಲ್ಲಿ ಮತ್ತು ಇಲ್ಲಿ ರೋಡ್ ಇದೆ ಅಂತ, ಅದು ಕಪ್ಪಿಗೆ ಏನಿದ್ದು ರೋಡ್ ಅಂತ. ಸೊ ನಿಮ್ಮ ಸೈಟ್ ಈ ಥರ ಏನಾರು ಇತ್ತು ಅಂದರೆ ಮಧ್ಯದಲ್ಲೇ ಕೊಟ್ಟಿದ್ದೀನಿ, ಸ್ವಲ್ಪ ಆ್ಯಾವ್ರೇಜ್ ಕೊಟ್ಟಿದ್ದೀನಿ ಅಂತ ಸೈಟ್ ಟೈಪ್ ಮಾಡೋದಕ್ಕಂತ. ಮಧ್ಯದಲ್ಲಿ ನಿಂತ್ಕೊಂಡು ನೀವು ಕಾಂಪಸಲ್ಲಿ ನೋಡಿದ್ರೆ ಈ ರೀತಿ ಇರಬೇಕು, ಈ ರೀತಿ ಇರಬೇಕು, ಉತ್ತರ ದಿಕ್ಕು ವೆಸ್ಟ್ ದಿಕ್ಕು ಈ ರೀತಿ ಇದ್ದಿದ್ದನ್ನು ಗುಡ್ ಅಂತ ಹೇಳ್ತೀವಿ ಸೈಟ್ ಆಯಿತು. ತುಂಬ ಬೆಸ್ಟ್ ಸೈಟ್ ಅಲ್ಲ ಇದರಲ್ಲಿ. ಈ 4 ಸೈಟಲ್ಲಿ ಇದನ್ನು ನೀವು ಸೆಲೆಕ್ಟ್ ಮಾಡ್ತೀರಾ ಅಂದರೆ ಇದಕ್ಕಿಂತ ಬೆಟರ್ ಆಪ್ಷನ್ಸ್ ಇವೆ, ಅದನ್ನು ನೀವು ನೋಡಬಹುದು. ಇಲ್ಲಿ ನೀವು ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕಾದ್ರೆ ಏನಾಗ್ತದೆ, ಎರಡೂ ಕಡೆ ನಾವು ಯೂಸ್ ಮಾಡ್ಕೊಬರ್ತೀವಿ ಅಲ್ವಾ, ಮಾಮೂಲಿ ರೋಡ್ನ ಯೂಸ್ ಮಾಡ್ಕೋತೀವಿ. ಬಟ್ ಈ ಟಾಯ್ಲೆಟ್ ಪೋರ್ಷನ್ ಈ ಕಡೆ ಸೈಡ್ ಇದು ಬಂದ್ಬಿಡುತ್ತೆ. ಬೇಸಿಕ್ ವಾಸ್ತು ಓದಿ ಹೋಗ್ತೀನಿ ಅಂದ್ರೂ ಕೂಡ ಇಲ್ಲಿ ಬಂದ್ಬಿಡುತ್ತೆ, ಎಂಟ್ರಿ ಮಾಡಿದ್ರು ಕೂಡ. ಕಾರ್ನರಲ್ಲಿ ಈ ಅಪ್ರೋಚಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಆ ರೀತಿ ಪ್ರಾಕ್ಟಿಕಲಾಗಿ ನೋಡ್ತು ಅಂತಂದರೆ ವಾಸ್ತುವಲ್ಲಿ ಇದರಲ್ಲಿ ಏನು ನೋಡಬೇಕು, ಏನು ನೋಡಬಾರ್ದು, ದಿಕ್ಕಿನ ಇಂಪಾರ್ಟೆನ್ಸ್ ಏನು, ನಾವೇನು ಮಾಡ್ತಾಯಿದ್ದೀವಿ ಎಲ್ಲ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ನಾನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸದ್ಯಕ್ಕೆ ಬರೀ ಪರಿಚಯ ಆಗಲಿ, ವಾಸ್ತು ಅಂದರೆ ಏನು ಅಂತ ಆ ಸೈಟ್ ಸೆಲೆಕ್ಟ್ ಮಾಡ್ಬೇಕಾದ್ರೆ ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಅಂತ ಅಷ್ಟನ್ನು ಮಾತ್ರ ಮಾತಾಡೋಣ.
ಅದೇ if in case ನೀವು ಸೈಟ್ 2 ಬಂತು ಅಂದರೆ, ಇದು ಬಂದರೆ ಇಲ್ಲೇನಾಗ್ತದೆ ನೋಡಿ, ಪೂರ್ವ ದಿಕ್ಕಿಗೆ ಮತ್ತು ಉತ್ತರ ದಿಕ್ಕಿಗೆ. ಸೊ ಪೂರ್ವ ಉತ್ತರ ಚೆನ್ನಾಗಿದೆ ಅಂತ ಎಲ್ಲರೂ ಅಂದ್ಕೊಂಡಿದ್ದೀರಾ. ಸೊ ಓವರ್ ಆಲ್ ಪ್ರಾಸ್ಪ್ಯಾರಿಟಿ ಅಂತಿದೆ, ಎಲ್ಲರಿಗೂ ಗೊತ್ತಿದೆ ಇದು. ಸೊ ಈ ರೀತಿ ಏನಾದ್ರು ಸೈಟ್ ಸಿಕ್ತು ಅಂತಂದರೆ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ತೊಗೋತೀವಿ. ಇದು ಕೆಲವ್ರಿಗಾಗ್ತದೆ, ಕೆಲವ್ರಿಗಾಗಲ್ಲ, ತುಂಬ ಹೇಳ್ಕೊಳ್ಳೋ ಅಂಥ ಕಂಡೀಷನ್ಸ್ಗಳಲ್ಲಿ ಆಗಲ್ಲ. ಬಟ್ ಇದು ನಿಮಗೆ ಪ್ರಾಪರಾಗಿ ಪ್ಲ್ಯಾನಿಂಗ್ ಎಲ್ಲದಕ್ಕೂ ಕೂಡ ಸರಿ ಆಗ್ತದೆ, ಪ್ರಾಕ್ಟಿಕಾಲಿಟಿ ಕೂಡ ಸರಿ ಆಗ್ತದೆ. ಪಕ್ಕದಲ್ಲೇ ಸೈಟ್ ಇರುತ್ತೆ, ಟಾಯ್ಲೆಟ್ಸ್ ಆ ಕಡೆ ಶಿಫ್ಟ್ ಆಗ್ತದೆ, ಕಾರ್ನರ್ ಆಗ್ತದೆ, ಎಂಟ್ರೆನ್ಸ್ ಇರಲ್ಲ, ಇಲ್ಲಿಂದ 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 ವಿಸಿಬಿಲಿಟಿ ಇಲ್ಲ. ಈ ಸೈಟಲ್ಲಾದರೆ ವಿಸಿಬಿಲಿಟೀಸ್ಗಳು ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಈ ಒಂದು ಪಾಯಿಂಟ್ಗೆ ವಿಸಿಬಿಲಿಟಿ ಇದೆ, ಪ್ರಾಕ್ಟಿಕಲ್ ಆಗಿ ನೋಡೋಂಗಿದ್ರೆ. ಬಟ್ ಈ ದಿಕ್ಕುಗಳನ್ನು ನೋಡಿಕೊಂಡು ನಾವು ಸೈಟ್ನ ಆಯ್ಕೆ ಮಾಡ್ತೀವಿ ಅಂತಂದಾಗ ಈ ಸೈಟ್ ಆಯ್ಕೆ ಮಾಡೋದು ಒಳ್ಳೆಯದು. ಮೂರನೇದು ಬಂದು ಈ ಸೈಟು ಈ ರೀತಿ ನಿಮ್ಮ ಒಂದು ದಕ್ಷಿಣ ಭಾಗಕ್ಕೆ ಮತ್ತು ಪೂರ್ವ ಭಾಗಕ್ಕೆ ಈ ರೀತಿ ಏನಾರು ಇತ್ತು ಅಂತಂದರೆ ಹೆಣ್ಣುಮಕ್ಳಿಗೆ ಇದು ಒಳ್ಳೆಯದು. ವೆಸ್ಟನ್ನು ಕೂಡ ಕನ್ಸಿಡರ್ ಮಾಡ್ತೀವಿ, ಇದನ್ನು ಕೂಡ ಕನ್ಸಿಡರ್ ಮಾಡ್ತೀವಿ, ಇದು ಹೆಣ್ಮಕ್ಳಿಗೆ ಒಳ್ಳೇದಂತ ಹೇಳ್ತೀವಿ. ಬಟ್ ಈ ಒಂದು ಡೈರೆಕ್ಷನ್ಸ್ ಏನಿರುತ್ತೆ ಇದು ಬಂದು ಯಾರಾದರೂ ಹೆಣ್ಣು ಮಕ್ಕಳಿಗಿದ್ರೆ ಒಳ್ಳೆಯದು, ಆಯಿತಾ. ಆ್ಯಂಡ್ ನಾಲ್ಕನೇದು ಬಂದು ಈ ಒಂದು ಏನಿದೆ ಸೈಟು, ಈ ಸೈಟು ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕುಗಳು ಚೆನ್ನಾಗಿಲ್ಲ, ಅಷ್ಟೊಂದು ಕಷ್ಟ ಒಂದು ರಿಸಲ್ಟ್ ಕೊಡಲ್ಲ ಅಂತ ನಾವು ಹೇಳ್ತೀವಿ. ಇದನ್ನು ಗೊತ್ತಿಲ್ಲದೇ ಫಾಲೋ ಮಾಡ್ತಾ ಇರ್ತೀರ. ಅಲಾಟ್ ಆಗಿತ್ತು ಏನಾರು ಆಗಿತ್ತು ಅಂತಂದರೆ ಕರೆಕ್ಷನ್ಸ್ ಅಂತ ಎಲ್ಲಿ ಬರ್ತಾವಲ್ಲ ವಾಸ್ತು ಕರೆಕ್ಷನ್ಸ್ಗಳು ಇಲ್ಲೇ ಬರೋದು, ಈ 4 ಸೈಟಲ್ಲಿ ಇದರಲ್ಲೇ ಬರೋದು. ನಾರ್ತ್ ಈಸ್ಟಲ್ಲಿ ಪ್ರಾಬ್ಲಮ್ ಇರೋದೇ ಇಲ್ವಾ ಅಂತಲ್ಲ, ಈ ಸೈಟಿನ ಪಕ್ಕ ಇದರ ಅಕ್ಕಪಕ್ಕ ಏನು ಬರ್ತಾವೋ ಅದನ್ನು ನೋಡ್ಕೋಬೇಕು. ಅದನ್ನು ನೋಡಿದ್ರೆ ನಮ್ಗೆ ಇದಾಗೋದು. ಸೊ ಇಲ್ಲಿ ಈ ಗೋಡೆ ಮತ್ತು ಇದು ಇಲ್ಲೇನು ಟಚ್ ಆಗುತ್ತೆ, ಮನೆ ಇದು ಅಕ್ಕಪಕ್ಕ ಇರುವಂಥ ಮನೆಯ ಹೈಟ್ ಏನಿರುತ್ತೆ ಮತ್ತು ಸ್ಲೋಪ್ ಹೆಂಗಿರುತ್ತೆ ಅಂತ, ಭೂಮಿಯ ಯಾವ ರೀತಿ ಒಂದು ಸ್ಲೋಪ್ ಇರುತ್ತೆ ಏನಿರುತ್ತೆ ಅದನ್ನು ನೋಡಿಕೊಂಡು ನಾವು ಸೈಟ ಯಾವ ರೀತಿ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ಸ್ಲೋಪ್ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ, ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೈಟ್ ಸೆಲೆಕ್ಟ್ ಮಾಡಬೇಕಾದ್ರೆ ನಾರ್ತ್ ಸೌತ್ ಅಥವಾ ಯಾವ ಕಡೆಗೆ ಹೋಗ್ಬೇಕು ಯಾವ ಕಡೆ ಬರಬೇಕು ಏನು ಎತ್ತ ಅಂತ ಬೇಸಿಕ್ಸ್ ಇದು ಎಲ್ಲರಿಗೂ ಗೊತ್ತು, ಎಲ್ಲರೂ ಫಾಲೋ ಮಾಡ್ತೀವಿ. ನಾಲ್ಕೇ ದಿಕ್ಕನ್ನು ಕನ್ಸಿಡರ್ ಮಾಡ್ತೀವಿ, ನಾಲ್ಕು ದಿಕ್ಕಲ್ಲಿ ಈ ಫೇಸಿಂಗ್ ಇರಬೇಕು ಅಂತ ಹೇಳ್ತೀವಿ. ಬಟ್ ಏನಾಗ್ತದೆ ಅಂತಂದರೆ ಇಲ್ಲಿ ವಾಸ್ತವವಾಗಿ ಬಂದಾಗ ಎಕ್ಸಾಕ್ಟಾಗಿ ನಾರ್ತ್ ದಿಕ್ಕಿಗೆ ಇರಲ್ಲ. ನಾನು ವೀಡಿಯೋದಲ್ಲೂ ತೋರಿಸಿದ್ದೀನಿ, ಯಾವುದು ಬೇಸಿಕ್ಸ್ ಎಕ್ಸ್ಪ್ಲೇನ್ ಮಾಡೋದ್ನಲ್ಲ ಆಗ ಕರೆಕ್ಟಾಗಿ ನಾರ್ತ್ಗೆ ಇರಲ್ಲ, ಇದು ಸ್ವಲ್ಪ ಬೆಂಡ್ ಆಗಿರುತ್ತೆ. ಸೊ ಈ ದಿಕ್ಕು ನಾರ್ತ್ ಬರಲ್ಲ, ಇದು ನಾರ್ತ್ ವೆಸ್ಟ್ ಬರುತ್ತೆ. ಈ ಥರ ಇದ್ದಾಗ ಏನಾಗ್ತದೆ ಅಂದರೆ ಈ ಒಂದು ಕಾನ್ಸೆಪ್ಟ್ ಏನಿದೆ ಇಲ್ಲಿ ಪ್ಲ್ಯಾನಿಂಗಲ್ಲಿ ಫುಲ್ಲು ಚೇಂಜಸ್ಗಳು ಆಗ್ತವೆ. ಇದನ್ನು ನೀವು ನೆನ್ಪಿಟ್ಕೋಬೇಕು. ಇದು ಈ ಕರೆಕ್ಟಾಗಿ 90 ಡಿಗ್ರಿ ಇದ್ದರೆ ಸರಿಯಾಗ್ತದೆ, ಇಲ್ಲ ಅಂತಂದರೆ ಇದು ಪ್ಲ್ಯಾನಲ್ಲಿ ಬದಲಾವಣೆಗಳನ್ನ ಮಾಡ್ಕೋಬೇಕು. ಇದು ಇದರದ್ದು ಒಂದು ಇಂಪಾರ್ಟೆನ್ಸ್, ಆಯಿತಾ. ಸೊ ಮಧ್ಯದಲ್ಲಿ ಹೋಗ್ತೀರಾ, ನಿಮ್ಮ ಜಾಗದ ಮಧ್ಯದಲ್ಲಿ ಹೋಗ್ತೀರಾ, ಇಲ್ಲಿ ನಿಂತ್ಕೊಂಡು ನೀವು ದಿಕ್ಕುಗಳನ್ನ ಚೆಕ್ ಮಾಡ್ತೀರಾ. ಸೈಟ್ ಇರೋರು, ಮನೆ ಕಟ್ಟಿರೋರು ಏನು ಮಾಡ್ತೀವಿ, ಸುತ್ತ ಜಾಗ ಬಿಟ್ಟಿರ್ತೀವಿ. ಸೊ ಮನೆಯ ಮಧ್ಯಭಾಗ ಸ್ವಲ್ಪ ಶಿಫ್ಟ್ ಆಗುತ್ತೆ, ಸೈಟಿನ ಮಧ್ಯಭಾಗ ಬೇರೆ, ಮನೆಯ ಮಧ್ಯಭಾಗ ಬೇರೆ, ಅದು ಸ್ವಲ್ಪ ಶಿಫ್ಟ್ ಆಗುತ್ತೆ. ಎರಡೂ ಪಾಯಿಂಟ್ ಮಧ್ಯದಲ್ಲಿ ಆ್ಯಾವ್ರೇಜಾಗಿ ತೊಗೋಬೇಕಾಗ್ತದೆ, ಆಯಿತಾ. ಸೊ ಎಕ್ಸ್ ಬರುತ್ತೆ ಅಂತಂದರೆ ಇಂಟರ್ಸೆಕ್ಷನ್ ಅಂತಂದರೆ ಈ ರೀತಿ ನಾವು ಎರಡು ಮೂಲೆ ಅಪೋಸಿಟ್ ಅಪೋಸಿಟ್ ಮೂಲೆಗಳನ್ನ ತದ್ವಿರುವಂತಹ ಮೂಲೆಗಳನ್ನು ನಾವು ದಾರದಲ್ಲಿ ಕಟ್ಟಿದ್ರೆ ಮಧ್ಯಭಾಗ ಏನು ಬರುತ್ತೆ ಅಲ್ಲಿಂದ ನೋಡಬೇಕು ಅಂತ ಇರೋದು.
ಇದನ್ನು ತೀರಾ ಜಾಸ್ತಿ ಮಾಡೋದು ಬೇಡ, ತೀರಾ ಕಮ್ಮಿ ಮಾಡೋದು ಬೇಡ, ಏನು ಅವೆಲ್ಲ ಬೇಡ. ಆಯಿತು, ನಡೀತು. ಮನೆ ಪ್ಲ್ಯಾನ್ ಇರುತ್ತೆ, ಮೆಜರ್ಮೆಂಟ್ ಇರುತ್ತೆ. ಮೆಜರ್ಮೆಂಟ್ ಪ್ರಕಾರ ಮನೇಲಿ ಈ ರೀತಿ ಪ್ರಾಬ್ಲಮ್ಸ್ಗಳು ಕಾಣಿಸ್ತಿವೆ ಅಂತಂದರೆ ಅದಕ್ಕೆ ಏನು ಮಾಡಬೇಕು ಅಂತಂದ್ಬಿಟ್ಟು ಪರಿಹಾರಗಳಿವೆ. ಪರಿಹಾರಗಳನ್ನ ಫಾಲೋ ಮಾಡಿ ಮನೇಲಿ ಏನಾದ್ರು ಸಮಸ್ಯೆಗಳಿತ್ತಂದರೆ ಬಗೆಹರಿಸ್ಕೊಳ್ಳಿ. ಏನಕ್ಕೆ ವಾಸ್ತು ಮೂಲ ಉದ್ದೇಶ ಬಂದು ಮನೆ ಇರೋ ಜಾಗಗಳ ಎನರ್ಜಿಗಳು ನೆಗೆಟಿವಿಟಿನ ಅಟ್ರ್ಯಾಕ್ಟ್ ಮಾಡಬಾರ್ದು ಮತ್ತು ಪಾಸಿಟಿವ್ ಎನರ್ಜಿ ಇರಬೇಕು ಅಂತ ಎನರ್ಜಿ ಬಗ್ಗೆನೇ ಮಾಡಿದ್ದಿದ್ದು, ಎನರ್ಜಿನೇ ಇದು. ಬಟ್ ನಾವು ದಿಕ್ಕುಗಳ ಅವು ಇವು ಅಂತ ಸ್ವಲ್ಪ ಕ್ಯಾಶುವಲಾಗಿ ಮಾತಾಡ್ತೀವಿ. ಬಟ್ ಎನರ್ಜಿ ವೈಸ್ ಒಂದು 100 ಮನೇಲಿ ಒಂದೇ ಒಂದು ಎರಡೆರಡು ನೆಗೆಟಿವಿಟಿ ಆದರೂ ಕೂಡ ಬೇರೆ ಬೇರೆ ಥರ ಪ್ರಾಬ್ಲಮ್ಸ್ ಆಗ್ತವೆ, ಆಯಿತಾ. ಕೆಲವು ಮನೇಲಿ ವಯಸ್ಸಾಗಿರೋರು ಇರ್ತಾರೆ, ಕೆಲವರು ಮನೇಲಿ ಬರೀ ಮಕ್ಳಿಗೆ ತಾನೇ ಹುಟ್ಟಿರೋ ಮಕ್ಳು ಇರ್ತಾರೆ, ಕೆಲವ್ರು ಈಗ ತಾನೇ ಮದುವೆ ಆಗಿರ್ತಾರೆ, ಕೆಲವರು ಈಗ ವಯಸ್ಸಿಗೆ ಬಂದಿರ್ತಾರೆ. ಈ ರೀತಿ ಸ್ವಲ್ಪ ಸುಮಾರು ಇವೆ ಇದರಲ್ಲಿ ತಿಳ್ಕೊಳ್ಳೋಕ್ಕೆ, ಕಲಿಯೋಕ್ಕೆ ಅಂತಂದ್ಬಿಟ್ಟು. ಆ ಒಂದು ತೂಕನ ಅರ್ಥ ಮಾಡಿಕೊಂಡು ದಿಕ್ಕುಗಳನ್ನು ಫಾಲೋ ಮಾಡಿಸ್ತಾಯಿದ್ರು. ಮತ್ತು ಅವುಗಳದಾದ ಒಂದು ಶಾಸ್ತ್ರಗಳಿರ್ತಾಯಿತ್ತು, ಮತ್ತು ಅದರದ್ದೇ ಆದ ಒಂದು ಪದ್ಧತಿಗಳಿರ್ತಿತ್ತು. ಕೆಲಸಗಳು ಮಾಡ್ಬೇಕಾದ್ರೆ ಯಾವ್ಯಾವ ದಿಕ್ಕಲ್ಲಿ ಏನೇನು ಇರಬೇಕು, ಏನಿತ್ತು ವಗೇರ ವಗೇರ ಆ ರೀತಿ ಮಾಡ್ತಾಯಿದ್ವಿ. ಕಂಬೈನ್ ಆಗಿ ನಾಲ್ಕು ಮನೆಗಳು ವಾಸ್ತುನ ಫಾಲೋ ಮಾಡ್ತು ಅಂತಂದರೆ ಪೂಜೆ ಮಾಡೋ ದಿಕ್ಕಾಗಿರಬಹುದು, ಶೌಚಾಲಯ ಆಗಿರ್ಬೋದು, ಎಲ್ಲನೂ ಕೂಡ ಒಂದು ಪರ್ಟಿಕ್ಯುಲರ್ ದಿಕ್ಕನ್ನು ಒಂದು ಪ್ಯಾಟರ್ನ ಫಾಲೋ ಮಾಡ್ತಾ ಇರುತ್ತೆ. ಸೊ ಎನರ್ಜಿ ರೇಸ್ ಆಗುತ್ತೆ. ಬಟ್ ಈಗ ನಾವು ಫಸ್ಟು ಫಾಲೋ ಮಾಡಲ್ಲ. ಏನಕ್ಕೆ ಅಂತಂದರೆ ಒಂದೊಂದು ಕಮ್ಯುನಿಟಿಲಿ ಒಂದೊಂದು ರೀತಿ ಫಾಲೋ ಮಾಡ್ತೀವಿ, ಕೆಲವರು ಫಾಲೋ ಮಾಡ್ತೀವಿ, ಕೆಲವರು ಫಾಲೋ ಮಾಡಲ್ಲ. 20-30 ಸೈಟಲ್ಲಂತೂ ಇದು ಒಂದಕ್ಕೊಂದು ಅಟ್ಯಾಚ್ ಆಗಿಬಿಟ್ಟಿರುತ್ತೆ, ಆ ಕಾಂಪೌಂಡ್ ಈ ಕಾಂಪೌಂಡ್ ಎಲ್ಲ. ಒಂದು 99.99% ಫಾಲೋ ಮಾಡ್ತೀವಿ ಎಕ್ಸಾಕ್ಟ್ ಅನ್ನೋದು ಕಷ್ಟ. ಅಟ್ಲೀಸ್ಟ್ ಒಂದು 30 to 40% ಆರು ಮಾಡಿ. ಅಷ್ಟೊಂದು 100 ಭಾಗ ಮಾಡೋದೇ ಅಲ್ವಾ ಸರ್ ಅಂದರೆ ಮಾಡಲ್ಲ. ಬಿಲ್ಡಿಂಗ್ ಕಟ್ತಾ ಕಟ್ಟೋನು ಎಡವಟ್ಟು ಮಾಡ್ತಾನೆ, ಏನೋ ಒಂದು ಮಾಡ್ತಾನೆ, ನೀವು ಅಂದ್ಕೊಂಡಂಥ ಆಯಾ ಗಜ ಅವೆಲ್ಲ ಬಂದಿರಲ್ಲ, ಎಡವಟ್ಟು ಮಾಡೇ ಮಾಡ್ತಾರೆ. ಫುಲ್ ಆ್ಯಕ್ಯುರಸಿ ನೋಡ್ಕೊಂಡು ಮಾಡ್ತೀವಿ ಅಂತಂದರೆ ವಾಸ್ತು ವೈಸ್ ನೀವು ಡ್ರಾಯಿಂಗ್ನ ಮಾಡಿಸ್ಬೇಕಾದ್ರೆ ಮೆಜರ್ಮೆಂಟ್ಗಳು ಜಾಸ್ತಿ ಹೋಗ್ತವೆ ಸೈಟ್ದು. ಹಾಗಾಗಿ ತುಂಬ ಕಮ್ಮಿ ಜನ ಇದು ಜಾಗನ ವೇಸ್ಟ್ ಮಾಡೋದು ನಮ್ಮ ಅನುಭವದಲ್ಲಿ. ಇದೇ ಫೀಲ್ಡಲ್ಲಿದ್ದೀನಿ, ಇದನ್ನೇ ಹೇಳ್ತಾ ಇರ್ತೀನಿ, ಈ ಫೀಲ್ಡನ್ನು ನೋಡಿದ್ದೀನಿ. ತುಂಬ ಕಮ್ಮಿ ಜನ ನೀವು ಕಷ್ಟಪಟ್ಟು ದುಡಿದಿರೋ ಜಾಗನ ವೇಸ್ಟ್ ಮಾಡೋದು. ಸೊ ಹಾಗಾಗಿ ವಾಸ್ತು ಅನ್ನೋದಕ್ಕಿಂತ ಜಾಸ್ತಿ ವಾಸ್ತು ಕರೆಕ್ಷನ್ ನೋಡ್ತಾರೆ ಅಥವಾ ಏನಾಗುತ್ತೆ ಅಂತ ಅಂದ್ಬಿಟ್ಟು. ಇದರಲ್ಲಿ ಬೇರೆ ಬೇರೆ ಟಾಪಿಕ್ಗಳು ಬರ್ತವೆ, ಎಲಿಮೆಂಟ್ಸ್ ಆಗಿರಬಹುದು, ಮೆಟಲ್ಸ್ ಆಗಿರ್ಬೋದು, ಎಲಿಮೆಂಟ್ ಥಿಯರಿ, ಪಿರಮಿಡ್, ಅದು ಇದು ವಗೇರೆ ವಗೇರೆ ಎಲ್ಲನೂ ಕೂಡ, ಗಿಡ ಅದು ಇದು, ಅಕ್ವೇರಿಯಂ ಅಂತೆಲ್ಲ. ಅದಕ್ಕಿಂತ ಜಾಸ್ತಿ ಜನರಲ್ ಆಗಿ ಸರಳ ವಾಸ್ತು ಬೇಸಿಕ್ ರೂಲ್ಸ್ಗಳೇನಿರ್ತವೆ ಅಂದರೆ, ಈ ದಿಕ್ಕಲ್ಲಿ ಗೋಡೆ ಬಂದಿದೆ ಅದನ್ನು ಇರಬಾರ್ದು, ಈ ದಿಕ್ಕಲ್ಲಿ ಇರಬಾರ್ದು, ಈ ದಿಕ್ಕಲ್ಲಿ ಇರಬಾರ್ದು, ಅದನ್ನು ಫಸ್ಟ್ ಕಲಿಯೋಣ, ಯಾವ್ಯಾವ ದಿಕ್ಕಲ್ಲಿ ಏನು ಇರಬಾರ್ದು ಅಂತ. ಅದಾದಮೇಲೆ ಸರಿ ತಪ್ಪು ನಿಮ್ಮ ಆಯ್ಕೆಗೆ ಬಿಟ್ಟಿದ್ದು. ಅದನ್ನು ಕಲ್ಸೋಕ್ಕಾಗಲ್ಲ ಇದು. ಸೊ ಇನ್ಫಾರ್ಮೇಷನ್ ಥರ ನೀವು ಮಾಡಬೇಕಾದ್ರೆ, ಆಯ್ಕೆ ಮಾಡಬೇಕಾದ್ರೆ ಏನು ಸರಿ ಏನು ತಪ್ಪು ಆ ರೀತಿ ಒಂದು ಪ್ಯಾಟ್ರನಲ್ಲಿ ಕ್ಯಾರಿ ಮಾಡ್ತಾ ಹೋಗೋಣ ಚಾನಲ್. ಓಕೆನಾ? Thank you.